ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ Krishna M Kannada vlog ಚಾನಲ್ನಿಂದ. ಇವತ್ತು ಏನಪ್ಪ ಅಂತಂದರೆ, ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಇವತ್ತು ಇವತ್ತು ಚರ್ಚಿಗೆ ಬಂದಿದ್ದೀನಿ. ಯಾವ ಚರ್ಚು? ಪವಿತ್ರ ಹೃದಯದ ಚರ್ಚು ಅಂತ ಇದೆ ಒಂದು, ಆ ಚರ್ಚಿಗೆ ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ಹೇಗೆಲ್ಲ ವಾತಾವರಣ ಮತ್ತು ಹೇಗೆಲ್ಲ ಇದೆ, ಮತ್ತು ಸ್ಕೂಲ್ ಆಗಿರ್ಬೋದು, ಕಲ್ಯಾಣ ಮಂಟಪ ಆಗಿರ್ಬೋದು, ಎಲ್ಲ ವಿಧ ವಿಧವಾಗಿ ಎಲ್ಲ ವೀಡಿಯೋಸ್ಗಳು ಮಾಡ್ತಾ ತೋರ್ತೀನಿ. ನಮ್ಮ ಜೊತೆಗೆ ನೀವು ಬನ್ನಿ ಫ್ರೆಂಡ್ಸ್ ಅಂತ ನಾನು ಈ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಬನ್ನಿ ನೋಡ್ಕೊಬರೋಣ ಒಳಗೆಲ್ಲ ಏನಿದೆ ಅಂತ. ನೋಡಿ ಫ್ರೆಂಡ್ಸ್, ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಈಗ ಒಂದು ಗಂಟೆ ಟೈಮ್ ಆಗಿದೆ ಇವತ್ತು. ಇವತ್ತು ಯಾವ ವಾರ ಅಂದರೆ ಮಂಗಳವಾರ, ಒಂದು ಗಂಟೆ ಆಗಿದೆ. ಎಲ್ಲ ಊಟದ ಟೈಮಿಂಗ್ಸ್ ಅಂತ ಹೇಳ್ತೀನಿ, ಓಕೆನಾ? ಎಲ್ಲ ಸ್ಕೂಲೆಲ್ಲ ಚರ್ಚಲ್ಲಿ ಸ್ಕೂಲಲ್ಲಿ ಊಟದ ಟೈಮಿಂಗ್ಸ್ ಬಿಟ್ಟಿದ್ರೆ ಒಂದು ಗಂಟೆ, ಮತ್ತೆ ಎರಡು ಗಂಟೆ ಕೂಡ್ತಾರೆ ಅಂತ ತಿಳಿದು ಬರುತ್ತೆ. ನೋಡ್ತಿದ್ರಲ್ಲ, ಎಲ್ಲ ಸ್ಟೂಡೆಂಟ್ಗಳು ಎಲ್ಲರೂ ಬರ್ತಾಯಿದ್ದಾರೆ ಊಟದ ಟೈಮಿಂಗ್ಸಲ್ಲಿ. ಇದೇ ನೋಡ್ತಿದ್ರೆ ಇದೇ ಸ್ಕೂಲು, ಹೈಸ್ಕೂಲ್ ಅಂತ ಹೇಳ್ತಾ ಇದ್ದೀನಿ. ಈ ಚರ್ಚಲ್ಲಿ ಒಳಗಡೆ ಕಲ್ಯಾಣ ಮಂಟ ಕಲ್ಯಾಣ ಮಂದಿರ ಮತ್ತು ಟೆಂಪಲ್ ಎಲ್ಲ ಇದ್ದಾವೆ ನೋಡಿ, ಅವರ ಸಂಸ್ಕೃತಿ ಬಗ್ಗೆ ಈ ಚರ್ಚಲ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ ಈ ವಿಡಿಯೋನ. ಬನ್ನಿ ಫ್ರೆಂಡ್ಸ್, ಮಾಡ್ಕೊಂಡು ತೋರ್ಕೊಬರ್ತೀನಿ. ಹಾಂ, ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಇಲ್ಲಿ ಕಲ್ಯಾಣ ಸಮುದಾಯ ಭವನವೂ ಇದೆ. ಇಲ್ಲಿ ಕ್ರಿಶ್ಚಿಯನ್ಸಲ್ಲಿ ಏನೇ ಮ್ಯಾರೇಜ್ ಮಾಡಬೇಕಾದ್ರೂ ಇಲ್ಲಿ ಬರ್ತಾರೆ ಕ್ರಿಶ್ಚಿಯನ್ಸ್ ಅವ್ರು. ಇದರಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲಿ ಸೇಲ್ ಬಿಗ್ ಬಜಾರ್ ಇಟ್ಟಿದ್ದಾರೆ. ಬಟ್ಟೆ ಆಗ್ಬೋದು ಮತ್ತು ಏನೇ ಆಗಿರ್ಬೋದು, ಮನೆ ಐಟಮ್ಗಳೆಲ್ಲ ಬಿಗ್ ಬಜಾರ್ ಇಲ್ಲಿ ಸೇಲು ಮಾಡಿದ್ದಾರೆ ಇಲ್ಲಿ. ನೋಡ್ತಾರಲ್ಲ ಫ್ರೆಂಡ್ಸ್. ಹ್ಞೂ, ಇದೇ ನೋಡಿ ಪವಿತ್ರ ಹೃದಯ ಪ್ರಧಾನಾಲಯ. ಇದು ಸಂಡೇ ಬತ್ತು ಅಂತಂದರೆ ಇಲ್ಲಿ ಪ್ರಾರ್ಥನೆ ನಡೆಯುತ್ತೆ, ಎಲ್ಲರೂ ಸೇರ್ತಾರೆ ನೋಡಿ, ಓಕೆನಾ? ಇಲ್ಲಿ ಎಲ್ಲರೂ ಸೇರ್ತಾರೆ, ಯಾರ್ಯಾರು ಸೇರ್ಕೊಂಡಿದ್ದಾರೆ ಅಂತ ಎಲ್ಲರೂ ಸೇರ್ಕೊಂಡು ಇಲ್ಲಿ ಪ್ರಧಾನ ಅಂತಂದರೆ ಇಲ್ಲಿ ಎಲ್ಲರೂ ಪೂಜೆ ಪುರಸ್ಕಾರ ಆಗಿರ್ಬೋದು, ಅವರ ಸಂಪ್ರದಾಯ ಪ್ರಕಾರ ಇಲ್ಲಿ ಪ್ರೋಗ್ರಾಮು ಮತ್ತು ಏನೇ ಆಗಿರ್ಬೋದು ಎಲ್ಲ ನಡೆಯುತ್ತೆ ಅಂತ ಇಲ್ಲಿ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ನೋಡ್ತಿದ್ದಾರೆ ಫ್ರೆಂಡ್ಸ್, ಇದು ಯಾವುದೋ ನೋಡಿ ಗುಹೆ ಥರ ಮಾಡಿದ್ದಾರೆ ಇದನ್ನು. ಇವರು ಯೇಸುವಿನ ತಾಯಿ ಮೇರಿ ಅಂತ ಹೇಳ್ತಾರೆ, ಗೊತ್ತಾಯ್ತಲ್ಲ ನಿಮಗೆ? ಯೇಸುವಿನ ತಂದೆ ಜೋಸೆಫು, ಇವ್ರ ತಾಯಿ ಯೇಸುವಿನ ತಾಯಿ ಇವರು, ಓಕೆನಾ? ಇವ್ರ ಹೆಸರು ಮೇರಿ ಅಂತ, ತಂದ ಅವರ ಯೇಸುವಿನ ತಂದೆ ಹೆಸರು ಜೋಸೆಫ್ ಅಂತ ಹೇಳ್ತೀವಿ ನಾವು. ಓದ್ಬೇಕಾದ್ರೆ ಸ್ಕೂಲಲ್ಲಿ ಕೇಳಿದ್ದೀವಿ. ನೋಡ್ತಾರೆ ಫ್ರೆಂಡ್ಸ್, ಹೇಗೆಲ್ಲ ಇದೆ, ಹೇಗೆಲ್ಲ ಮಾಡಿದ್ದಾರೆ ಅಂತ ಇಲ್ಲಿ ನೋಡ್ತಿದ್ದಾರೆ ಫ್ರೆಂಡ್ಸ್. ಪಾಪ ಯೇಸು ಎಷ್ಟು ಒಳ್ಳೆತನದಿಂದ ಅವರು ಒಳ್ಳೇದು ಮಾಡ್ಕೊ ಬಂದಿದ್ದಾರೆ, ಓಕೆನಾ? ಆದರೆ ಅವ್ರನ್ನ ಪಾಪ ಪರಿಣಾಮಗಳು ಶಿಲುಬೆ ಹಾಕೋಕ್ಕೆ ಹೆಂಗೆಲ್ಲ ಪ್ಲಾನ್ ಮಾಡ್ತಾಯಿದ್ದಾರೆ ಅವ್ರನ್ನ. ಇವರು ಯಾರಪ್ಪ, ಅವ್ರ ಕಡೆ ಏನಂತ ಕರೀತಾರೆ ಅಂತ ಗೊತ್ತಿಲ್ಲ, ಯೋಧರ ಇಲ್ಲ ಕ್ಷತ್ರಿಯ ಅಂತ ಹೇಳೋಕ್ಕಾಗಲ್ಲ ಅವ್ರನ್ನ, ಓಕೆನಾ? ಎಷ್ಟೆಲ್ಲ ಅವರು ವನವಾಸಗಳು ಪಡ್ತಾ ಇದ್ದಾರೆ ಅನ್ನೋದು ಆ ವಿಡಿಯೋ ಮಾಡ್ಕೊ ಬರ್ತೀವಿ ಹಂತ ಹಂತವಾಗಿ. ನೋಡಿ ರೆಡಿ ಮಾಡ್ತಾ ಇದ್ದಾರೆ ಅವ್ರಿಗೆ, ಓಕೆನಾ ಫ್ರೆಂಡ್ಸ್? ನೋಡಿ ನೋಡಿ ಫ್ರೆಂಡ್ಸ್, ಶಿಲ್ಬೆ ಹಾಕ್ತಾ ಇರೋದು ಅವ್ರಿಗೆ. ಶಿಲ್ಬೆನ ಒರೆಸಿ ಚೌಟಿಲೇ ಹೊಡ್ಕೊಂಡು ಕರ್ಕೊಂಡು ಹೋಗ್ತಾರಲ್ಲ, ನೋಡಿದಾರಲ್ಲ ಅವ್ರದ್ದು ವೀಡಿಯೋಸ್ಗಳನ್ನ ನೀವು ಯೇಸುವಿನ ನೋಡಿ ನೋಡ್ಬೇಕಾದ್ರೆ ಹೇಗೆ ಶಿಲ್ಬೆನ ಹೊತ್ಕೊಂಡು ಎಷ್ಟೆಲ್ಲ ಚಿತ್ರಹಿಂಸೆ ಕೊಡ್ತಾರೆ ಅವರ ಬ್ರಿಟಿಷರು ಇಲ್ಲ ಸೈನಿಕರು ಅಂತ ನಾನು ಹೇಳ್ತಾ ಇದ್ದೀನಿ ಅಲ್ಲಿ ಬ್ರಿಟಿಷರುಗಳು.
ಶಿಲ್ಬೆನ ಏರಿಸ್ತಾ ಇದ್ದಾರೆ ಅವ್ರಿಗೆ ಹೆಗ್ಲ ಮೇಲೆ ಶಿಲ್ಬೆ ಏರಿಸಿ ಹಗ್ಗ ಇಟ್ಕೊಂಡಿದ್ದಾರೆ ನೋಡಿ. ನೋಡ್ತಾರ, ಹಗ್ಗ ಇಟ್ಕೊಂಡಿದ್ದಾರೆ. ಸ್ವಲ್ಪ ಜಾಸ್ತಿ ಕಾಣ್ತಿಲ್ಲ ವ್ಯೂಸಲ್ಲಿ, ಯಾಕೆಂದ್ರೆ ಹೊರಗಡೆ ಗ್ಲಾಸ್ ಮಾಡಿದ್ದಾರೆ. ಹಗ್ಗ ಇಟ್ಕೊಂಡಿದ್ದಾರೆ, ಬಡ್ಕೊ ಬಡ್ಕೊಂಡು ಅದನ್ನು ಒರೆಸ್ತಾರೆ ನೋಡಿ. ಎಷ್ಟು ಕಷ್ಟ ಹಿಂಸೆಗಳು. ಆ ವಿಡಿಯೋಸ್ನ ನೋಡಿ ನೀವು, ಆ ಮೂವಿನೇ ಇದೆ ಒಂದು ಒಂದು ಹಿಂದಿಲಿ ಇಲ್ಲ ಇಂಗ್ಲೀಷಲ್ಲಿ ಇದೆ ನೋಡಿ, ಕನ್ನಡದಲ್ಲೂ ಟೈಪಿಂಗ್ ಇದೆ. ಅದು ಯೂ ಯೂಟ್ಯೂಬಲ್ಲಿ ಅದು ಹೊಡೆದೇ ಬರುತ್ತೆ ನೋಡಿ. ಎಷ್ಟೆಲ್ಲ ಚಿತ್ರಹಿಂಸೆ ಮಾಡ್ತಿದ್ದಾರೆ ಆ ಯೇಸುಗೆ ಅಂತ ಹೇಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಶಿಲ್ಬೆ ಆಲೆ ಏರ್ಸಾಯಿತು, ಇನ್ನು ಮುಂದೆ ಹೋಗ್ತಾ ಇದ್ದಾರೆ ಅವರು. ಆ ರೀತಿ ಎಲ್ಲ ನೋಡಿ ಎಷ್ಟು ಕಷ್ಟದಲ್ಲೇ ಮಾಡ್ತಿದ್ದಾರೆ. ಅವರ ತಾಯಿನೂ ಪಾಪ ಗೋಳಾಟ ನೋಡ್ದಾನೆ ಪಾಪ ಎಷ್ಟು ಎಲ್ಲ ಇದು ಮಾಡ್ತಿದ್ದಾರೆ ಅವರಿಗೆಲ್ಲ ನೋಡಿ, ಎಷ್ಟು ಶ್ರಮ ಅಂಥ ಕಾಲದಲ್ಲಿ ಏನೇ ನಡೆದಿರ್ಬೋದು ಆ ಪ್ರಕೃತಿಯ ನಿಯಮಗಳೆಲ್ಲ ಆ ಕಾಲದಲ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ ಈ ವಿಡಿಯೋನ. ಮತ್ತು ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಹೊಡ್ಕೊಂಡು ಇದು ಮಾಡ್ತಾಯಿದ್ದಾರೆ ಈ ವಿಡಿಯೋಗಳಲ್ಲಿ ನೋಡ್ತಿಲ್ಲ. ಈ ಚಿತ್ರಣಗಳು ಹೇಗೆ ಎಳ್ಕೊಂಡು ಹೋಗ್ತಿದ್ದಾರೆ ಆ ಯೇಸು ಆಗಂಥ ಕಾಲದಲ್ಲೇ ಅಂತ ಹೃದಯ ಪಾಪ ಅವರು ಹೃದಯವಂತರು ಅವಾಗ, ಅವರೇ ಒಂದು ದೇವ್ರು ಇದ್ದಂಗೆ ಆ ಕಾಲದಲ್ಲಿ, ಓಕೆನಾ. ಆ ಸೃಷ್ಟಿಯಲ್ಲಿ ಅಷ್ಟೆಲ್ಲ ಕಷ್ಟಪಟ್ಟರು, ಓಕೆನಾ. ನೋಡಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನೋಡ್ತೀರಾ ಫ್ರೆಂಡ್, ಇದು ಅವರ ಅಮ್ಮರು ಎಷ್ಟು ಚಿತ್ರಣಗಳಲ್ಲಿ ಬಟ್ಟೆಯಲ್ಲೇ ಬರೆದಿಟ್ಟು ಇದು ಮಾಡ್ತಾಯಿದ್ದಾರೆ ಪಾಪ ಅವ್ರಿಗೆ. ಅಷ್ಟೆಲ್ಲ ಶಿಲ್ಬೆಯಲ್ಲಿ ಒರೆಸ್ಕೊಂಡು ಇದು ಮಾಡ್ಕೊಂಡು ನೋಡಿ ಎಷ್ಟು ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಆ ಪಾಠಗಳನ್ನು ಓದಿದ್ರೆ ಖಂಡಿತ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ, ಓಕೆನಾ. ಈ ಚಿತ್ರಣಗಳನ್ನ ನೋಡ್ತಾ ಇದ್ದಂಗೆ ಅರ್ಥ ಆಗುತ್ತೆ. ನೋಡ್ತಿದ್ರಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್, ಕೆಳಗೆ ಬೀಳೋವರೆಗೂ ಹೊಡಿತಾ ಇದ್ದಾರೆ ಅವ್ರಿಗೆ. ಹಾಂ, ಎಳ್ಕೊಂಡು ಹೋಗೋಕ್ಕೆ ಪಾಪ ಎಷ್ಟು ಕಷ್ಟ ಆಗ್ತಾಯಿದೆ ಅನ್ನೋದು ಆ ದೇವದಾತನಿಗೆ ನೋಡ್ತಾ ಇದ್ದಾರಲ್ಲ, ಆ ದೇವದಾತನಿಗೆ ಎಷ್ಟು ಕಷ್ಟ ಕೊಡ್ತಾ ಇದ್ದಾರೆ. ಎಳ್ಕೊಂಡು ಹೋಗೋಕ್ಕೆ ಚೌಟಿಲಿ ಹೊಡೆದು ಹೊಡ್ಕೊಂಡು ಹೊಡ್ಕೊಂಡು ಎಷ್ಟೆಲ್ಲ ಇದು ಮಾಡ್ತಾಯಿದ್ದಾರೆ ನೋಡಿ, ಎಷ್ಟು ಕಷ್ಟಗಳು ಆ ಅಂಥ ಕಾಲದಲ್ಲಿ ನೋಡ್ತಿಲ್ಲ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ ಈ ಚಿತ್ರಗಳಲ್ಲಿ ಎಷ್ಟೆಲ್ಲ ಕಷ್ಟಗಳು ಅನುಭವಿಸ್ತಾ ಇದ್ದಾರೆ ನಮ್ಮ ದೇವದಾತ ಯೇಸು ಪಾಪ. ಅಷ್ಟೆಲ್ಲ ಕಷ್ಟಗಳು ಅನುಭವಿಸ್ಕೊಂಡು ಬರ್ತಾ ಇದ್ದಾರೆ ಅವರು. ನೋಡಿ ಫ್ರೆಂಡ್ಸ್, ಕೆಳಗಡೆ ಬೀಳಿಸಿದ್ದಾರೆ ಆ ದೇವದೂತಂಗೆ. ನೋಡ್ತಾರಲ್ಲ ಎಷ್ಟು ಭಾರ ಇತ್ತು ಪಾಪ ಆ ಕಷ್ಟಗಳಲ್ಲಿ, ಓಕೆನಾ. ಅಂಥ ಕಾಲದಲ್ಲಿ ಎಷ್ಟೆಷ್ಟೆಲ್ಲ ಕಷ್ಟ ಅನುಭವಿಸಿದ್ರು ನಮ್ಮ ಯೇಸು ಇದ್ದಾರಲ್ಲ, ಯೇಸು ದೇವದೂತರು ನೋಡಿ ಎಷ್ಟು ಬೀಳೋವರೆಗೂ ಅವ್ರಿಗೆ ಚೌಟಿಲಿ ಹೊಡಿತಾ ಇದ್ದಾರೆ ಅವ್ರಿಗೆ. ಅಷ್ಟು ಕಷ್ಟಗಳೆಲ್ಲ ಕೊಟ್ಟಿದ್ದಾರೆ ಅವ್ರಿಗೆಲ್ಲರಿಗೂ. ನೋಡಿ ಇದೊಂದು ದೃಶ್ಯ. ಎಲ್ಲ ಈಗ ಶಿಲ್ಬೆ ಹೊತ್ತಾಯಿತು, ಈಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಅವ್ರಿಗೆ ಮಳೆ ಬಡಿಲಿಕ್ಕೆ. ಆ ಕಡೆ ಈ ಕಡೆ ಎರಡು ಕೈ ಇರುತ್ತಲ್ಲ ನೋಡಿ, ಮಳೆ ಮಳೆ ಬಡಿತಾರೆ, ಓಕೆನಾ. ತಂತಿ ಮುಳ್ಳು ಥರ ಇರುತ್ತಲ್ಲ ನೋಡಿ, ಇದೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ತಲೆಗೆ ಹಾಕಿ ಚಿತ್ರಹಿಂಸೆ ಕೊಟ್ಟು ಈ ರೀತಿ ಮಾಡ್ತಾ ಇದ್ದಾರೆ ನೋಡಿ. ಅದೊಂದು ಚಿತ್ರತಾಣ ಇದು. ಇದೊಂದು ಚಿತ್ರ ನೋಡಿ ಫ್ರೆಂಡ್ಸ್, ಓಕೆನಾ. ಶಿಲ್ಬಿಗೆ ಹಾಕಿ ಆ ಕಡೆ ಈ ಕಡೆ ಎರಡು ಕೈಗೂ ಮಳೆ ಬಡ್ದು ಕಾಲ್ಗೂ ನೋಡಿ ಮಳೆ ಬಡಿತಾ ಇದ್ದಾರೆ. ಎಷ್ಟೆಲ್ಲ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ನೋಡ್ತಿರಲ್ಲ, ಅಷ್ಟು ಕ್ಲಿಯರಾಗಿ ಕಾಣ್ತಿಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು. ನೋಡ್ತಿರ ಫ್ರೆಂಡ್ಸ್, ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾ ಇದ್ದಾರೆ ಆ ಯೇಸು ದೇವ ದಾತನಿಗೆ. ಅವರಂತ ಅವರೇ ಒಂದು ಮನುಷ್ಯ ದೇವದೂತ ಅಂತ ಹೇಳ್ತೀವಿ, ದೇವರು ಇದ್ದಂಗೆ. ನೋಡ್ತಾ ಇದ್ರಲ್ಲ, ಬದುಕಿ ಬಂದರು ಅಂದರೆ ಎಷ್ಟು ಕಷ್ಟ ಅಲ್ಲ ಪಾಪ ಅವರು, ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ ಅವ್ರು ಇದರಲ್ಲಿ.
ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಹೇಗೆಲ್ಲ ಇದೆ ಚಿತ್ರಗಳು. ಆಲ ಏರಿಸಿದ್ದಾರೆ. ಅವ್ರ ತಾಯಿನ ಎಷ್ಟು ಪಾಪ ನೊಂದ್ಕೊಳ್ಳಬೇಡ, ಎಷ್ಟು ಕಷ್ಟ ಅನುಭವಿಸ್ತಿದಾರೆ ಆ ಯೇಸುದಾತ. ನೋಡ್ತಾ ಇದ್ರಲ್ಲ, ಶಿಲ್ಬೆ ಏರಿಸಿದ್ದಾರೆ. ಆ ರೀತಿ ಮಳೆ ಬಡ್ದು ಕಾಲ್ಗೂ ಇದಕ್ಕೂ ಪಾಪ ನೇತಾಡ್ತಾ ಇದ್ದಾರೆ, ಎಷ್ಟು ನೋವು ನೋಡ್ತಾ ಇರಲ್ಲ ಫ್ರೆಂಡ್ಸ್. ನೋಡಿ ನೀವೇ ಎಷ್ಟು ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ ಅಂತ. ಇಲ್ಲಿ ನೋಡಿ ಫ್ರೆಂಡ್ಸ್, ಬಿಡಿಸ್ಕೊ ಬಂದೈತೆ ಆ ಶಿಲ್ಬೆಯಿಂದ. ಆ ತಂದೆ ತಾಯಿಗಳು ಎಷ್ಟು ಕಷ್ಟ ಅನುಭವಿಸಿದ್ರು ಅಂತ ನೋಡ್ತಾ ಇದ್ರಲ್ಲ. ಪಾಪ ಪ್ರಾಣ ಹೋಗೋವರೆಗೂ ಪಾಪ ಅವ್ರಿಗೆ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಎಷ್ಟೋ ಅವ್ರ ತಂದೆ ತಾಯಿ ನೋಡಿ, ಅವರೇ ಜೋಸೆಫ್ ನಿಂತ್ಕೊಂಡಿದ್ರಲ್ಲ, ಅವರೇ ಜೋಸೆಫು. ಆ ತಾಯಿ ಮೇರಿ ಇದಾರಲ್ಲ, ಆ ಕುಣ್ಸ್ಕೊಂಡಿದಾರೆ ನೋಡಿ ತೊಡೆ ಮೇಲೆ, ಅವರೇ ಮೇರಿ ತಾಯಿ. ಪಾಪ ಎಷ್ಟು ಕಷ್ಟಗಳು ಇದು ಮಾಡ್ತಿದಾರೆ ಮಗನಿಗೆ. ಒಳ್ಳೇದು ಮಾಡಿದ್ದೆ ತಪ್ಪ ಅವರು. ಓಕೆನಾ? ನೋಡ್ತಾರ ಫ್ರೆಂಡ್ಸ್, ಅವ್ರಿಗೆಲ್ಲ ಬಟ್ಟೆ ಕಾಲಿಗೆ ಮೈಯೆಲ್ಲ ಬಟ್ಟೆ ಸುತ್ತಾರೆ. ಬಟ್ಟೆ ಎಲ್ಲ ಸುತ್ತಿ ರೆಸ್ಟ್ ಮಾಡಲಿಕ್ಕೆ ಅಂತ ಅವ್ರಿಗೆ ಬಿಡ್ತಾ ಇದ್ದಾರೆ ನೋಡಿ. ಇಷ್ಟೆಲ್ಲ ಚಿತ್ರತನಗಳು ನೋಡಿ. ಇಷ್ಟೇ ಲಾಸ್ಟಾಗಿ ನಾನು ಹೇಳ್ತಾ ಇದ್ದೀನಿ ನಿಮಗೆ, ಓಕೆನಾ? ನಾನು ಇಷ್ಟು ವೀಡಿಯೋಗಳು ಮಾಡಿ ಲಾಸ್ಟ್ಗೆ ಎಂಡ್ ಮಾಡ್ತಾಯಿದ್ದೀನಿ. ಇದೇ ಲಾಸ್ಟ್ ಅಂತ ಹೇಳ್ತಾ ಇದ್ದೀನಿ, ಓಕೆನಾ ಫ್ರೆಂಡ್ಸ್? ಎಂಡ್ ಮಾಡ್ತಾಯಿದ್ದೀನಿ ನೋಡಿ ಈ ವಿಡಿಯೋನ. ಹ್ಞೂ ನೋಡುವ ಫ್ರೆಂಡ್, ನಾನು ಮಾಡಿದಂಥ ವಿಡಿಯೋಗಳು ಹೇಗೆಲ್ಲ ಇದ್ದಾವೆ ಹಂತ ಹಂತವಾಗಿ ಮಾಡಿದ್ದೀನಿ ಈ ಚರ್ಚ್ ಒಳಗಡೆ, ಓಕೆನಾ? ಮಸೀದಿಗಳ ತೋರಿಸಿರ್ಬೋದು, ಆ ಯೇಸುಗೆ ಎಷ್ಟು ಕಷ್ಟ ಪಡೆದಂಥ ಆ ಚಿತ್ರಣಗಳು ಹೇಗೆಲ್ಲ ಮಾಡಿದ್ದಾರೆ ನೋಡಿ. ನಮ್ಮ ಶಿವಮೊಗ್ಗ ಮಲೆನಾಡಿನ ಶಿವಮೊಗ್ಗದ ಬಿ ಎಚ್ ರೋಡು ರೋಡ್ ಪಕ್ಕದಲ್ಲೇ ಇದೆ ಇದು ಈ ಚರ್ಚು. ನಾನು ನೋಡಿದ ತವಿಂದ ಸುಮಾರು ವರ್ಷದಿಂದ ಆಯಿತು. ಇಲ್ಲಿ ಸ್ಕೂಲ್ಗಳು ಇದ್ದಾವೆ, ಕಾಲೇಜ್ಗಳಿದ್ದಾವೆ, ಓಕೆನಾ? ಸಮುದಾಯ ಭವನಗಳಿದ್ದಾವೆ. ಅವರಂಥ ಕ್ಯಾಶ್ಗಳಲ್ಲಿ ಮತ್ತು ಅವರ ಅಂಥ ಇದರಲ್ಲಿ ಮ್ಯಾರೇಜ್ ಹೇಗೆಲ್ಲ ಸಂಪ್ರದಾಯ ಮಾಡ್ತಾರೆ, ಇವೆಲ್ಲ ಲಕ್ಷಣಗಳಲ್ಲೇ ನೋಡಿ ಯಾವ ರೀತಿ ಎಲ್ಲ ಇದ್ದಾವೆ. ಎಲ್ಲ ಎ ಟು ಜೆಡ್ ಎಲ್ಲ ಮಾಡ್ಕೊಂಡಿದ್ದಾರೆ. ಇದೊಂದು ವಿಡಿಯೋ ಮಾಡಿದ್ದೀನಿ ನಿಮಗೆ. ನೋಡ್ತಾ ಇದ್ರಲ್ಲ ಈ ಯೇಸುವಿನ ಪಾಪ ಅವ್ರ ಕತೆಗಳಲ್ಲಿ ಎಷ್ಟು ನಾವು ನೋಡಿದ ಮಟ್ಟಿಗೆ ಅದು ಕನ್ನಡದಲ್ಲಿ ನಾವು ಯೂಟ್ಯೂಬಲ್ಲಿ ನೋಡಿದ್ದೀವಿ ಆ ವಿಡಿಯೋಸ್ನ. ಅವ್ರು ಒಳ್ಳೆ ಒಳ್ಳೆತನಕ್ಕೆ ಎಷ್ಟೆಲ್ಲ ಅವ್ರ ಪಾಪ ಅಂತ ಕಷ್ಟಗಳು ಪಡ್ತಾರೋವಂಥದ್ದು. ಕೆಲವರು ಕ ಕಣ್ಣಿಲ್ಲ ಅಂತ ಹೇಳ್ತಾರೆ, ಅವ್ರ ಕಣ್ಣನ್ನು ಕೊಟ್ಟಿದ್ದಾರೆ, ಓಕೆನಾ? ಅವ್ರಿಗೆ ಕಾಲೆಲ್ಲ ನೋವುಗಳಾಗಿದೆ, ಕಾಲುಗಳಿಲ್ಲ ಅಂತ ಹೇಳ್ತಾರೆ. ಅವ್ರಿಗೆಲ್ಲ ಅಂತ ದೇವದಾತನಿಗೆ ಅಂತಾರೆಲ್ಲ ಪಾಪ ಒಳ್ಳೇದು ಮಾಡಿದ್ದಾರೆ ನೋಡಿ. ಅಂಥವ್ರಿಗೆಲ್ಲ ಇಲ್ಲ ಅಂತ ಹೇಳ್ಬೇಡ, ನೀನು ಇರು ಅಂತ ಹೇಳಿ ಆ ರೀತಿ ಎಲ್ಲ ವೀಡಿಯೋಸ್ಗಳು ಮಾಡಿದ್ದಾರೆ ಅಂಥವೆಲ್ಲ ನೋಡಿ ಹೇಗೆಲ್ಲ ಇದೆ, ಓಕೆನಾ? ಅಂತ ದ ದೇವದಾತನಿಗೆ ಈ ರೀತಿ ಶಿಲ್ಬೆ ಏರ್ಸೋದು ಅಂತ ತಪ್ಪು ಅಂತ ಹೇಳ್ತೀನಿ. ಆದರೆ ಇದರಲ್ಲಿ ಇಲ್ಲಿ ಯೇಸುನೇ ದೇವರು ಅಂತ ಇಲ್ಲಿ ಪೂಜೆ ಮಾಡ್ತಾರೆ ನೋಡಿ. ಅವ್ರ ಕಷ್ಟಗಳನ್ನ ಕೊಟ್ಟಿದ್ದಕ್ಕೆ ನೋಡಿ ಇಂಥ ವೀಡಿಯೋಸ್ಗಳನ್ನ ಮಾಡಿದ್ದೀನಿ. ಏನಾದರೂ ಇದ್ರಲ್ಲಿ ಸ್ವಲ್ಪ ಸಣ್ಣ ಪುಟ್ಟಗಳು ತಪ್ಪಿದ್ರೆ ಇದರಲ್ಲಿ, ಓಕೆನಾ? ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಂಡು ಎಲ್ಲರೂ ತಣ್ಣೀರು ಹೊಟ್ಟೆಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much. Bye bye ಎಲ್ಲರಿಗೂ.